ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ರಾಯಚೂರು ತಾಲೂಕಿನ ಸರ್ಕಾರಿ ಪ್ರೌಢಶಾಲೆ ಉಡಮಗಲ್ ಖಾನಾಪುರದಲ್ಲಿ ಇಂದು ಶಾಲಾ ಮಹಿಳಾ ಸಕಲ ಶಿಕ್ಷಕರಿಗೆ ಪುಸ್ತಕ ಕೊಟ್ಟು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು. ಶಾಲೆಯ ಕನ್ನಡ ಕಲಾ ಶಿಕ್ಷಕರು, ಪುಸ್ತಕ ಪ್ರೇಮಿ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಹ ಕಾರ್ಯದರ್ಶಿಯಾದ ತಮ್ಮ ಶಾಲೆಯ ಎಲ್ಲ ಶಿಕ್ಷಕರಿಗೆ ಪುಸ್ತಕಗಳನ್ನು ಕೊಡುವುದರ ಮೂಲಕ ಹೊಸ ರೀತಿಯಲ್ಲಿ ಆಚರಣೆಯನ್ನ ಮಾಡಿದರು. ಪುಸ್ತಕವನ್ನ ಕೊಟ್ಟ ನಂತರ ಡಾಕ್ಟರ್ ದಂಡಪ್ಪ ಬಿರಾದಾರ ಮಾತನಾಡುತ್ತಾ, ಹೆಣ್ಣು ಸಮಾಜದ ಕಣ್ಣು, ಹೆಣ್ಣು ಬಾಳಿನ ಕಣ್ಣು, ನಮ್ಮ ಸಮಾಜದ ದಾರಿದೀಪ. ತಾಯಿಯಾಗಿ, ಅಕ್ಕನಾಗಿ, ತಂಗಿಯಾಗಿ, ಅತ್ತೆಯಾಗಿ, ಅಜ್ಜಿಯಾಗಿ ಹೀಗೆ ಹಲವಾರು ರೂಪಗಳ ಮೂಲಕ ನಮ್ಮ ಸಮಾಜದಲ್ಲಿ ತನ್ನ ಸೇವೆಯನ್ನ ಕಾರ್ಯವನ್ನ ಮಾಡುತ್ತಿರುತ್ತಾರೆ. ನಾವುಗಳು ಇತಿಹಾಸದಲ್ಲಿ ಹಲವಾರು ವೀರರಾಣಿಯರ ಸಾಧನೆ. ಪ್ರಸ್ತುತ ರಾಜಕಾರಣ ಹಲವಾರು ಉನ್ನತ ಸ್ಥಾನವನ್ನ ಮಹಿಳೆಯರು ಪಡೆದಿದ್ದಾರೆ. ಶಾಲಾ ಶಿಕ್ಷಕಿಯರು ಪುಸ್ತಕಗಳನ್ನು ಸ್ವೀಕಾರ ಮಾಡಿದ ನಂತರ ಸಕಲ ಶಿಕ್ಷಕಿಯರು ಬಿರಾದಾರವರ ಪುಸ್ತಕ ಪ್ರೇಮದ ಕುರಿತು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಪಾಂಡುರಂಗ ದೇಸಾಯಿ, ಶಿಕ್ಷಕಿಯರಾದ ಶ್ರೀಮತಿ ನಫೀಜಾ ಅಂಜುಮಾ, ಅನಿತಾ ಶಿವಲೀಲಾ, ಸಾವಿತ್ರಿ, ಸರಸ್ವತಿ, ವೀಣಾ ಕುಲಕರ್ಣಿ ಹಾಗೂ ಸಿಬ್ಬಂದಿಯಾದ ನೀಲಕಂಠ ರಾಯ್ ಸೇರಿದಂತೆ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಕುಮಾರಿ ತನುಜಾ ಸ್ವಾಗತಿಸಿದರು. ನೀಲಕಂಠಾಯ್ ಕೊನೆಯಲ್ಲಿ ವಂದಿಸಿದನು.
ಅವೆರಡೂ ದಿನಗಳಲ್ಲಿ ಜೊತೆ ಜೊತೆಗೆ ಎಲ್ಲರನ್ನ ಸ್ಮರಣೆ ಮಾಡುತ್ತಾ, ಯಾಕಂದ್ರೆ ನನ್ನ ತಾಯಿನೂ ಒಂದು ಹೆಣ್ಣು, ನನ್ನ ತಂಗಿನೂ ಒಂದು ಹೆಣ್ಣು, ನನ್ನ ಅಕ್ಕನೂ ಒಂದು ಹೆಣ್ಣು. ಆ ಹಿನ್ನೆಲೆಯಲ್ಲಿ ನಾವು ಏನೇ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಒಂದು ನಾವು ಪುಸ್ತಕ ಕೊಡ್ತೀವಿ. ಎಂಥ ಮುಖ್ಯಮಂತ್ರಿ ಬಂದರೂ ಪುಸ್ತಕ ಕೊಡುವಂಥ ಒಂದು ಸಂಪ್ರದಾಯ. ಅದಕ್ಕಾಗಿ ಇವತ್ತು ಅವರಿಗೆ ಪುಸ್ತಕವನ್ನು ಕೊಡುವುದರ ಮೂಲಕ ನಿಮಗೆ ಇದು ಮಾಡ್ತಾ ಇದ್ದೀನಿ. ಯಾಕಂದ್ರೆ ಮೇಡಮ್ ಅವರಿಗೆ ವಿಶೇಷವಾಗಿ ನಾವು ಸರ್ಗೆ, HM ಸರ್ಗೆ ಹೇಳಿದ್ದೆ ನಾನು, ಸರ್ಗೆ ಹೇಳಿದ್ದೆ ಸರ್ಗೆ, ಆದರೆ ಸರ್ ಬರಲಿಲ್ಲ. ಒಂದು ಕೊಡು. ಹುಡುಗರಿಗೆ ಭಯ. ಹಾಂ, ಬರ್ರಿ ಸರ್, ಬರ್ರಿ. ಅಲ್ಲ, ಫೋಟೋಕ್ಕೆ ಏನಾದ್ರು ಬರ್ರಿ ಸರ್. ನಾವು ಇವತ್ತೆಲ್ಲ ಅವ್ರ ನಾವೇ ಮಾಡ್ಬೇಕು ಅವ್ರದ್ದು ಮಿಸ್ರ ಸನ್ನಿಸ್ರ.
ಎಲ್ಲರಿಗೂ ನಮಸ್ಕಾರ. ಇಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಹಿನ್ನೆಲೆಯಲ್ಲಿ ನಮ್ಮ ಸರ್ಕಾರಿ ಪ್ರೌಢಶಾಲೆ ಉಡಮಗಲ್ ಖಾನಾಪುರದಲ್ಲಿ ನಾವು ನಮ್ಮ ಶಾಲೆ ಇರ್ತಕ್ಕಂಥ ಎಲ್ಲ ಶಿಕ್ಷಕಿಯರಿಗೆ, ಬಹುಶಃ ಹೆಣ್ಣು ಸಮಾಜದ ಕಣ್ಣು, ಹೆಣ್ಣು ಬಾಳಿನ ಕಣ್ಣು, ಹೆಣ್ಣು ನಮ್ಮ ಬದುಕಿನ ದಾರಿದೀಪ ಎನ್ನುವಂಥದ್ದನ್ನು ನಾವೆಲ್ಲ ರೂಢಿಸಿಕೊಂಡಿದ್ದೇವೆ. ಒಬ್ಬ ಹೆಣ್ಣು ಮಗಳು ತಾಯಿಯಾಗಿ, ತಂಗಿಯಾಗಿ, ಅತ್ತಿಯಾಗಿ, ಸೊಸೆಯಾಗಿ, ಅಜ್ಜಿಯಾಗಿ, ಹೀಗೆ ಹತ್ತು ಹಲವಾರು ರೂಪಗಳನ್ನು ತಾಳಿ ಅವಳು ಸಹ ಅಡುಗೆ ಮನೆಗೆ ಮೀಸಲಾಗದೆ ಇಂದು ಎಲ್ಲ ಕ್ಷೇತ್ರಗಳಲ್ಲಿ ಕಾರ್ಯವನ್ನು ನಿರ್ವಹಣೆ ಮಾಡುತ್ತಿರುವುದು ಹೆಮ್ಮೆಯ ಸಂಗತಿ. ಆಟೋ ಡ್ರೈವರ್ನಿಂದ ಹಿಡಿದು ಪೈಲಟ್, ವಿಮಾನ ನಡೆಸುವಂಥ ಕೆಲಸಕ್ಕೆ ಇವತ್ತ ಸ್ತ್ರೀಯರು ಬಹಳ ಮುಂದಾಗಿರೋದು ನಮ್ಮ ಭಾರತ ದೇಶದ ಒಂದು ಪ್ರಗತಿಯ ಹಾದಿಯಲ್ಲಿದೆ ಎನ್ನುವುದನ್ನು ತೋರಿಸಿಕೊಡ್ತಾ ಇದೆ. ಇಂದಿನ ಮಹಾರಾಜರ ಕಾಲದಲ್ಲಿ ಸಹ ಹಲವಾರು ವೀರ ರಾಣಿಯರು ನಮ್ಮಲ್ಲಿದ್ದರು. ಕಿತ್ತೂರು ರಾಣಿ ಚೆನ್ನಮ್ಮ ಆಗಿರ್ಬೋದು, ಬೆಳವಡಿಯ ಮಲ್ಲಮ್ಮ ಆಗಿರ್ಬೋದು, ರಾಣಿ ಅಬ್ಬಕ್ಕ ಆಗಿರ್ಬೋದು, ರಜಿಯಾ ಸುಲ್ತಾನ್ ಆಗಿರ್ಬೋದು. ಹೀಗೆ ಆಗಿನ ಕಾಲದಲ್ಲಿ ಸಹ ಶೂರ ಧೀರ ಮಹಿಳೆಯರಿದ್ದರು. ವಚನ ಕಾಲಕ್ಕೆ ಹೋದಂಥ ಸಂದರ್ಭದಲ್ಲಿ ಅಕ್ಕಮಹಾದೇವಿ, ಸುಂಕವ್ವ, ಆಯ್ದಕ್ಕಿ ಲಕ್ಕಮ್ಮ, ಹೀಗೆ ಅನುಭವ ಮಂಟಪದಲ್ಲಿ ಶರಣರಿದ್ದರು. ಜೊತೆಗೆ ಈಗಿನ ಕಾಲದಲ್ಲಿ ನಾವು ರಾಜಕಾರಣಕ್ಕೆ ಬಂದಂಥ ಸಂದರ್ಭದಲ್ಲಿ ಈ ದೇಶದ ರಾಷ್ಟ್ರಪತಿ ಪ್ರತಿಭಾ ಪಾಟೀಲ್ ಅವರು ಹೆಣ್ಣು ಮಗಳಾಗಿ ದೇಶದ ಪ್ರಥಮ ಪ್ರಜೆ ರಾಷ್ಟ್ರಪತಿಗೆ ಕಾರ್ಯವನ್ನು ನಿರ್ವಹಣೆ ಮಾಡಿದ್ದಾರೆ. ಹಾಗೆ ರೀತಿಯಾಗಿ ಅತ್ಯಂತ ಉತ್ತಮ ಪ್ರಧಾನ ಮಂತ್ರಿಗಳಲ್ಲಿ ಒಬ್ಬರಾದಂಥ ದಿವಂಗತ ಶ್ರೀಮತಿ ಇಂದಿರಾ ಗಾಂಧಿಯವರು ಸಹ ಕೆಲಸವನ್ನ ಮಾಡಿ ರಾಜಕೀಯ ಕ್ಷೇತ್ರದಲ್ಲಿ ತಮ್ಮ ಸೇವೆಯನ್ನು ಮಾಡಿದ್ದಾರೆ. ಮತ್ತು ವಿಜ್ಞಾನ ಕ್ಷೇತ್ರದಲ್ಲಿ ಜೊತೆಗೆ ಮೊನ್ನೆ ಒಬ್ಬ ಮಹಿಳೆ ಗಗನ ಸಖಿಯಾಗಿ ಹೋಗಿ ಯಶಸ್ವಿಯನ್ನು ಮಾಡಿದರೆ, ಮತ್ತೊಬ್ಬರು ಇನ್ನ ಭೂಮಿಗೆ ಬರುವ ಸಂದರ್ಭದಲ್ಲಿ ಅವರು ಧೈರ್ಯ ಮಾಡಿ ಸ್ವರ್ಗಸ್ಥರಾಗಿದ್ದಾರೆ. ಆದರೂ ಮಹಿಳೆಯರು ವಿಜ್ಞಾನ ಕ್ಷೇತ್ರದಲ್ಲಿ, ಸಮಾಜ ಕ್ಷೇತ್ರದಲ್ಲಿ, ಶಿಕ್ಷಣ ಕ್ಷೇತ್ರದಲ್ಲಿ, ಜೊತೆಗೆ ಶಿಕ್ಷಣ ಕ್ಷೇತ್ರದಲ್ಲಿ ನಮ್ಮ ಸುಧಾ ನಾರಾಯಣಮೂರ್ತಿ ಅವರು ನಮಗೆ ನೆನಪಾಗ್ತಾರೆ. ಹೀಗೆ ಎಲ್ಲಾ ಕ್ಷೇತ್ರಗಳಲ್ಲಿ ಮಹಿಳೆಯರು ಕೆಲಸವನ್ನ ಮಾಡುತ್ತಿರುವುದು ಮೆಚ್ಚುವಂತ ವಿಷಯ. ಆದ್ದರಿಂದ ನಮ್ಮ ಎಲ್ಲ ಶಾಲೆಯ ಎಲ್ಲ ಶಿಕ್ಷಕಿಯರಿಗೆ ಮತ್ತೊಂದು ಸಲ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶಾಲೆಯ ಮುಖ್ಯ ಗುರುಗಳ ಪರವಾಗಿ, ಸಕಲ ಶಿಕ್ಷಕ ವೃಂದದ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ಆತ್ಮೀಯವಾದ ವಂದನೆ ಮತ್ತು ಅಭಿನಂದನೆ ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಮೀಸಲಾಗದೆ ಇಂದು ಎಲ್ಲಾ ಕ್ಷೇತ್ರಗಳಲ್ಲಿ ಕಾರ್ಯವನ್ನು ನಿರ್ವಹಣೆ ಮಾಡುತ್ತಿರುವುದು ಹೆಮ್ಮೆಯ ಸಂಗತಿ. ಆಟೋ ಡ್ರೈವರ್ನಿಂದ ಹಿಡಿದು ಪೈಲಟ್, ವಿಮಾನ ನಡೆಸುವಂತ ಕೆಲಸಕ್ಕೆ ಇವತ್ತ ಸ್ತ್ರೀಯರು ಬಹಳ ಮುಂದಾಗಿರುವುದು ನಮ್ಮ ಭಾರತ ದೇಶದ ಒಂದು ಪ್ರಗತಿಯ ಹಾದಿಯಲ್ಲಿದೆ ಎನ್ನುವುದನ್ನು ತೋರಿಸಿಕೊಡ್ತಾ ಇದೆ. ಇಂದಿನ ಮಹಾರಾಜರ ಕಾಲದಲ್ಲಿ ಸಹ ಹಲವಾರು ವೀರ ರಾಣಿಯರು ನಮ್ಮಲ್ಲಿದ್ದರು. ಕಿತ್ತೂರು ರಾಣಿ ಚೆನ್ನಮ್ಮ ಆಗಿರ್ಬೋದು, ಬೆಳವಡಿಯ ಮಲ್ಲಮ್ಮ ಆಗಿರ್ಬೋದು, ರಾಣಿ ಅಬ್ಬಕ್ಕ ಆಗಿರ್ಬೋದು, ರಜಿಯಾ ಸುಲ್ತಾನ್ ಆಗಿರ್ಬೋದು. ಹೀಗೆ ಆಗಿನ ಕಾಲದಲ್ಲಿ ಸಹ ಶೂರ ಧೀರ ಮಹಿಳೆಯರಿದ್ದರು. ವಚನ ಕಾಲಕ್ಕೆ ಹೋದಂಥ ಸಂದರ್ಭದಲ್ಲಿ ಅಕ್ಕಮಹಾದೇವಿ, ಸುಂಕವ್ವ, ಆಯ್ದಕ್ಕಿ ಲಕ್ಕಮ್ಮ, ಹೀಗೆ ಅನುಭವ ಮಂಟಪದಲ್ಲಿ ಶರಣರಿದ್ದರು. ಜೊತೆಗೆ ಈಗಿನ ಕಾಲದಲ್ಲಿ ನಾವು ರಾಜಕಾರಣಕ್ಕೆ ಬಂದಂಥ ಸಂದರ್ಭದಲ್ಲಿ ಈ ದೇಶದ ರಾಷ್ಟ್ರಪತಿ ಪ್ರತಿಭಾ ಪಾಟೀಲ್ ಅವರು ಹೆಣ್ಣು ಮಗಳಾಗಿ ದೇಶದ ಪ್ರಥಮ ಪ್ರಜೆ ರಾಷ್ಟ್ರಪತಿಗೆ ಕಾರ್ಯವನ್ನ ನಿರ್ವಹಣೆ ಮಾಡಿದ್ದಾರೆ. ಹಾಗೆ ರೀತಿಯಾಗಿ ಅತ್ಯಂತ ಉತ್ತಮ ಪ್ರಧಾನ ಮಂತ್ರಿಗಳಲ್ಲಿ ಒಬ್ಬರಾದಂಥ ದಿವಂಗತ ಶ್ರೀಮತಿ ಇಂದಿರಾ ಗಾಂಧಿ ಅವರು ಸಹ ಕೆಲಸವನ್ನ ಮಾಡಿ ರಾಜಕೀಯ ಕ್ಷೇತ್ರದಲ್ಲಿ ತಮ್ಮ ಸೇವೆಯನ್ನು ಮಾಡಿದ್ದಾರೆ. ಮತ್ತು ವಿಜ್ಞಾನ ಕ್ಷೇತ್ರದಲ್ಲಿ ಜೊತೆಗೆ ಮೊನ್ನೆ ಒಬ್ಬ ಮಹಿಳೆ ಗಗನ ಸಖಿಯಾಗಿ ಹೋಗಿ ಯಶಸ್ವಿಯನ್ನು ಮಾಡಿದರೆ, ಮತ್ತೊಬ್ಬರು ಇನ್ನ ಭೂಮಿಗೆ ಬರುವ ಸಂದರ್ಭದಲ್ಲಿ ಅವರು ಧೈರ್ಯ ಮಾಡಿ ಸ್ವರ್ಗಸ್ಥರಾಗಿದ್ದಾರೆ. ಆದರೂ ಮಹಿಳೆಯರು ವಿಜ್ಞಾನ ಕ್ಷೇತ್ರದಲ್ಲಿ, ಸಮಾಜ ಕ್ಷೇತ್ರದಲ್ಲಿ, ಶಿಕ್ಷಣ ಕ್ಷೇತ್ರದಲ್ಲಿ, ಜೊತೆಗೆ ಶಿಕ್ಷಣ ಕ್ಷೇತ್ರದಲ್ಲಿ ನಮ್ಮ ಸುಧಾ ನಾರಾಯಣಮೂರ್ತಿ ಅವರು ನಮಗೆ ನೆನಪಾಗ್ತಾರೆ. ಹೀಗೆ ಎಲ್ಲಾ ಕ್ಷೇತ್ರಗಳಲ್ಲಿ ಮಹಿಳೆಯರು ಕೆಲಸವನ್ನ ಮಾಡುತ್ತಿರುವುದು ಮೆಚ್ಚುವಂತ ವಿಷಯ. ಆದ್ದರಿಂದ ನಮ್ಮ ಎಲ್ಲ ಶಾಲೆಯ ಎಲ್ಲ ಶಿಕ್ಷಕಿಯರಿಗೆ ಮತ್ತೊಂದು ಸಲ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶಾಲೆಯ ಮುಖ್ಯ ಗುರುಗಳ ಪರವಾಗಿ, ಸಕಲ ಶಿಕ್ಷಕ ವೃಂದದ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ಆತ್ಮೀಯವಾದ ವಂದನೆ ಮತ್ತು ಅಭಿನಂದನೆ ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.